ನಡೆದಿದೆ ಯಾವುದೇ ಒಂದು ಅಧಿಸ ಯಾವುದೇ ರಾಜ್ಯ ಇರಲಿ ರಾಷ್ಟ್ರ ಮಟ್ಟದಲ್ಲಿ ಈ ರೀತಿಯ ಆ ಒಂದು ಗದ್ದಲ ಆಗಿ ಆಗ್ತದೆ ಅಷ್ಟೇ ಗದ್ದಲ ಇದ್ದರೂ ಕೂಡ ಎಷ್ಟೇ ವಿಚಾರ ಚರ್ಚೆ ಇದ್ದರೂ ಕೂಡ ಇವತ್ತು ಏನೆಲ್ಲ ಬಹುಶಃ ನಮ್ಮ ಆ ಎಜೆಂಡ ಇತ್ತ ಅದೆಲ್ಲವೂ ಕೂಡ ಇವತ್ತು ಪೂರ್ತಿವರಿಸಲಾಗಿದೆ ಯಾವುದು ಇವತ್ತು ಆ ನಿರ್ಣಯ ಇವತ್ತು ಮಂಡಿಸಬೇಕು ಅದನ್ನು ಬಹುಶಃ ಇವತ್ತು ಯಾವುದೇ ಗದ್ದಲವಿಲ್ಲದೆ ಮಾನ್ಯ ಮುಖ್ಯಮಂತ್ರಿಗಳ ಸರ್ಕಾರದನ್ನು ಇವತ್ತು ಸದನ ಇವತ್ತು ಮಂಡಿಸಿದೆ ಚರ್ಚೆ ಆಗ್ತದೆ ಮತ್ತು ಎಲ್ಲ ಸ ಕೆಲವೊಂದು ಈಗ ಇಷ್ಟು ದಿವಸದ ಆ ಒಂದು ಅವಧಿಯಲ್ಲಿ ಇಷ್ಟು ಗಂಟೆಗಳು ಅಲ್ಲ ಅದು ವಿವರ ಕೊಡ್ತೇವೆ ತೋಟದಲ್ಲಿ ಕೆಲವೊಂದು ಸಂದರ್ಭದಲ್ಲಿ ಕೆಲವು ಚರ್ಚೆ ಆಗಿದೆ ಅದೇ ಅಲ್ಲಿ ಪರಸ್ಪರ ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷ ಸದಸ್ಯರ ಸನ್ಮಿತ್ರ ಆ ಒಂದು ಚರ್ಚೆ ನಡೆದಿದೆ ಇದೆಲ್ಲ ಬಿ ಸಿ ಬ್ಯೂಟಿ ಆಫ್ ಇಂಡಿಯಾ ಡೆಮೋಕ್ರಸಿ ನಡೀತದೆ ಆದ ಕಾರಣ ಇನ್ನೂ ಕೂಡ ಇದನ್ನು ಸ್ವಲ್ಪ ಕಂಪ್ಲೀಟಾಗಿ ಆಗಲಿಲ್ ಆಗಿದೆ ಇನ್ನೂ ಕೂಡ ಉತ್ತಮವಾಗಿ ಮಾಡಬಹುದು ಎಲ್ಲ ಸಹಕಾರ ಎಲ್ಲ ಸದಸ್ಯದಕ್ಕೆ ಸಹಕಾರ ಕೊಡಬೇಕು ಅಂತ ಹೇಳಿ